ನೋಡಿ ಸ್ನೇಹಿತರೆ, ಅಡಿಕೆ ತೋಟದಲ್ಲಿ ನಾಟಿ ಕೋಳಿ ಮರಿಗಳು ಹೇಗೆ ಅಡ್ಡ ಆಡ್ತಾ ಇದ್ದಾವೆ. ಮತ್ತು ಈ ಒಂದು ಅಡಿಕೆ ತೋಟದಲ್ಲಿ ನಾವು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡೋದ್ರಿಂದ, ಈ ಒಂದು ಕಳೆಯನ್ನು ಕಿತ್ತು ತಿನ್ನೋದ್ರಿಂದ ನಮಗೆ ಈ ಒಂದು ನಾಟಿ ಕೋಳಿ ಸಾಕಾಣಿಕೆಯ ಒಂದು ಅನುಕೂಲ. ಮತ್ತು ಈ ನಾಟಿ ಕೋಳಿ ಸಾಕಾಣಿಕೆಯ ಮಾಡುವ ವಿಧಾನಗಳಲ್ಲಿ ಈ ಥರದಲ್ಲಿ ನಾವು ಮರಿಗಳನ್ನು ಸಂಪೂರ್ಣವಾಗಿ ತೋಟಕ್ಕೆ ಬಿಡುವ ಮೊದಲು ಒಂದು ತಿಂಗಳು, ಒಂದೂವರೆ ತಿಂಗಳು ಒಂದು ಕಡಿಮೆ ಸ್ಥಳದಲ್ಲೇ ನಾಟಿ ಕೋಳಿ ಮರಿಗಳನ್ನು ನಿರ್ವಹಣೆ ಮಾಡಬೇಕು. ಯಾಕೆ ಅಂತಂದರೆ ಹದ್ದು ಕಾಗೆಗಳು ಜಾಸ್ತಿ ಕುಕ್ಕಿ ಒಡೆಯುವ ಸಂದರ್ಭ ಇರ್ತದೆ. ಒಂದು ಒಂದೂವರೆ ತಿಂಗಳು ನಾವು ಒಂದು ಐದು ಮೂರು ಕುಂಟೆಯಲ್ಲೇ ಒಂದು ಶೇಡ್ ನೆಟ್ ಹಾಕ್ಕೊಂಡು ನಾವು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕು. ತದನಂತರದಲ್ಲಿ ಬಯಲಿಗೆ ಬಿಡಬೇಕು. ಪ್ರಾರಂಭದಲ್ಲೇ ವಿಶಾಲವಾದಂಥ ಒಂದು ಒಂದೂವರೆ ಎಕರೆ ಬಯಲಿಗೆ ನಾವು ಕೋಳಿಗಳ ಮರಿಗಳನ್ನು ಬಿಟ್ಟಾಗ ಈ ಹದ್ದು ಕಾಗೆಗಳು ಏನು ಮಾಡ್ತವೆ ಅಂತಂತಂದರೆ ಈ ನಾಟಿ ಮರಿಗಳ ಮೇಲೆ ಅಟ್ಯಾಕ್ ಮಾಡಿ ತಿಂದ್ಕೊಳ್ಳುವ ಸಂದರ್ಭ ಇರ್ತದೆ. ಹಾಗಾಗಿ ನಾವು ಒಂದೂವರೆ ಒಂದು ತಿಂಗಳವರೆಗೆ ಒಂದು ಚಿಕ್ಕದಾದಂಥ ಒಂದು ಶೇಡ್ ನೆಟ್ ಮಾಡಿಕೊಂಡು ಅದರಲ್ಲಿ ನಿರ್ವಹಣೆ ಮಾಡಬೇಕು. ತದನಂತರದಲ್ಲಿ ನಾವು ಇರುವ ಒಂದು ಬಯಲಿಗೆ ಬಿಡಬೇಕು. ಯಾಕೆ ಅಂತಂದರೆ ನಮ್ಮ ಯುವ ರೈತರಿಗೆ ನಾಟಿ ಮರಿಗಳ ನಿರ್ವಹಣೆಯಲ್ಲಿ ಈ ಹದ್ದು ಮತ್ತು ಕಾಗೆಗಳ ಸಮಸ್ಯೆಯಿಂದ ಹಲವಾರು ಮರಿಗಳನ್ನು ಕಳ್ಕೊಂಡಿದ್ದಾರೆ. ಯಾಕೆಂದರೆ ಇವರು ವಿಶಾಲವಾದಂಥ ಒಂದೂವರೆ ಎಕರೆಗೆ ಬಿಟ್ಟಾಗ ಅಲ್ಲೊಂದು ಇಲ್ಲೊಂದು ಮರಿಗಳು ಚೆಲ್ಲಾಪಿಲ್ಲಿ ಆದಾಗ ಈಗ ಹದ್ದು ಕಾಗೆಗಳು ಏನು ಮಾಡ್ತವೆ ಅಂತಂತಂದ್ರೆ ಟಾರ್ಗೆಟ್ ಮಾಡಿ ಒಂದೇ ಸಿಂಗಲ್ ಮರಿಯನ್ನು ಅವು ಹೊಡಿತಾ ಇರ್ತವೆ. ಹಾಗಾಗಿ ಗುಂಪಲ್ಲಿರ್ತಕ್ಕಂಥ ಒಂದೇ ಒಂದು ಸಣ್ಣ ಒಂದು ಚಿಕ್ಕ ಜಾಗದಲ್ಲಿರ್ತಕ್ಕಂಥ ಮರಿಗಳ ಮೇಲೆ ಅಟ್ಯಾಕ್ ಮಾಡುವ ಸಾಧ್ಯತೆ ಕಡಿಮೆ ಇರ್ತದೆ ಮತ್ತು ಅದನ್ನು ನಾವು ನಿರ್ವಹಣೆಯನ್ನು ಮಾಡ್ಬೋದು. ಯಾಕೆಂದರೆ ಅಷ್ಟೇ ಪ್ಲೇಸ್ನಲ್ಲಿ ಇದ್ದಾಗ ನಾವೇ ಅಲ್ಲಿ ಇದ್ದಾಗ ಆ ಹದ್ದು ಕಾಗೆಗಳನ್ನು ಓಡಿಸಲು ಸಹಕಾರಿಯಾಗ್ತದೆ. ಇಲ್ಲ ಅಂತಂದರೆ ಈ ಸಂಪೂರ್ಣವಾದಂಥ ಬಯಲಿನಲ್ಲಿ ಏನಾದರೂ ನಾವು ಬಿಟ್ಟಾಗ ಆ ಕಡೆ ಒಂದು ಈ ಕಡೆ ಒಂದು ಚೆಲ್ಲಾಪಿಲ್ಲಿ ಆದಾಗ ನಾವು ಮರಿಗಳನ್ನು ನಿರ್ವಹಣೆ ಮಾಡಲು ಕಷ್ಟ ಆಗ್ತದೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ತೋಟದಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕು ಅಂತಂದರೆ ಅಥವಾ ನಾಕಾ ಸಾಕಾಣಿಕೆ ಮಾಡಿ ಈ ನಾಟಿ ಕೋಳಿಗಳನ್ನು ಡೆವಲಪ್ ಮಾಡಬೇಕು ಅಂತಂತಂದರೆ ಹಲವಾರು ಮಾಹಿತಿಗಳನ್ನು ನೀವು ಮೊದಲೇ ತಿಳ್ಕೋಬೇಕು. ಯಾಕೆ ಅಂತಂದರೆ ಮರಿಗಳ ನಿರ್ವಹಣೆ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ ಅಂತಂದರೆ ಮರಿಗಳು ಲಾಸ್ ಆಗ್ತಾ ಹೋಗ್ತಾ ಇರ್ತದೆ. ಹಾಗಾಗಿ ನಮಗೆ ಹೆಚ್ಚಿನ ಲಾಸ್ ಆಗಿ ಬ ಕಂಡು ಬರುತ್ತೆ. ನಾಟಿ ಕೋಳಿ ಸಹವಾಸನೇ ಬೇಡ ಅನಿಸ್ಬಿಡುತ್ತೆ. ಮೊದಲು ನಾಟಿ ಕೋಳಿ ನಿರ್ವಹಣೆಯ ಬಗ್ಗೆ, ಮರಿಗಳ ನಿರ್ವಹಣೆಯ ಬಗ್ಗೆ ನಮಗೆ ಮಾಹಿತಿಗಳನ್ನು ತಿಳ್ಕೋಬೇಕು. ಮತ್ತು ನಿಮಗೆ ಸ ನಾಟಿ ಕೋಳಿ ನಿರ್ವಹಣೆ ಮತ್ತು ನಾಟಿ ಕೋಳಿಗೆ ಸಂಬಂಧಿಸಿದಂಥ ಯಾವುದೇ ಮಾಹಿತಿ ಬೇಕು ಅಂತಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ನಮ್ಮ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ನಾಟಿ ಕೋಳಿ ಬಗ್ಗೆ ಸಂಬಂಧಿಸಿದಂಥ ಮಾಹಿತಿನೇ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸದಾ ನಮ್ಮನ್ನು ಬೆಂಬಲಿಸಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ಇರ್ತಕ್ಕಂಥ ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೂ ಮಾರ್ಕೆಟಿಂಗ್ ಮಾಡಿಕೊಡ್ಬೇಕು, ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಥವಾ ನಾಟಿ ಕೋಳಿಗಳ ನಿರ್ವಹಣೆ ಮಾಡಬೇಕು, ಯಾವುದೇ ಒಂದು ಮಾಹಿತಿ ಬೇಕು ಅಂತಂತೂ ನಮ್ಮ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಸಂಪರ್ಕಿಸಿ. ಮತ್ತು ನಾಟಿ ಕೋಳಿ ಮತ್ತು ಮರಿಗಳು ಬೇಕು ಅಂತಂದ್ರೂ ನಮ್ಮನ್ನು ಸಂಪರ್ಕಿಸಿ. ನಾಟಿ ಮೊಟ್ಟೆಗಳು ಬೇಕು ಅಂತಂದ್ರೂ ನಮ್ಮನ್ನು ಸಂಪರ್ಕಿಸಿ. ಸಂಪೂರ್ಣವಾದಂಥ ನಾಟಿ ಕೋಳಿಗೆ ಸಂಬಂಧಿಸಿದಂಥ ನಾ ಮರಿಯಿಂದ ಹಿಡಿದು ಅದು ಮಾರ್ಕೆಟ್ ಮಾಡುವವರೆಗೆ ಏನೇನು ಪ್ರೋಸೆಸ್ ಇದೆ, ಎಲ್ಲ ಥರದಾದಂಥ ಮಾಹಿತಿಯನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲ್ ನೀಡ್ತಾ ಇರ್ತೀವಿ. ಸದಾ ನಮ್ಮ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.